ಬಹಳ ಹಿಂದೆ ಈ ವಾಟರ್ ಡಿವೈಸ್ ಅಂತ ನೀವೆಲ್ಲ ಕೇಳಿದ್ದೀರಾ. ನೀರಿನಲ್ಲಿ ಭೂಮಿಯಲ್ಲಿರುವಂತಹ ಒಂದು ಐಶ್ವರ್ಯದ ಸೆಲೆ ಇರ್ಬೋದು, ನೀರಿನ ಸೆಲೆ ಇರ್ಬೋದು, ಅದನ್ನೆಲ್ಲ ಪತ್ತೆ ಮಾಡಬೇಕಾದ್ರೆ ಎಂಟು ಸಾವಿರ ವರ್ಷಗಳ ಹಿಂದೆನೇ ಒಂದು ಅಸ್ತ್ರವನ್ನು ಉಪಯೋಗಿಸ್ತಾ ಇದ್ರು, ಅದೇ ಪೆಂಡುಲಮ್. ಆ ಪೆಂಡುಲಮ್ ಉಪಯೋಗಿಸ್ಕೊಂಡು ಎಲ್ಲೆಲ್ಲಿ ವಜ್ರದ ಒಂದು ನಿಕ್ಷೇಪ ಇದೆ, ಹಾಗೆ ನೀರಿನ ಒಂದು ಸೆಲೆ ಇದೆ, ಎಲ್ಲವನ್ನೂ ಕೂಡ ಪತ್ತೆ ಮಾಡ್ತಾ ಇದ್ರು. ಕಾಲಕ್ರಮೇಣ ಆ ವಿದ್ಯೆ ನಶಿಸಿ ಹೋಗಿತ್ತು, ಮತ್ತೆ ಅದು ಈಗ ಚಾಲ್ತಿಗೆ ಬರ್ತಾ ಇದೆ. ಹಾಗೆ ನಿಖರವಾಗಿ ಇವ ನಮ್ಮ ಎಲೆಕ್ಟ್ರಾನಿಕ್ ಗಾಡ್ಜೆಟನ್ನು ಕೂಡ ಮೀರಿ ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಪೆಂಡುಲಮ್ ವಿದ್ಯೆ ಇದೆ ಅಂದರೆ ನಂಬ್ತೀರಾ ನೀವು ಕೂಡ? ಬನ್ನಿ, ನವೆಂಬರ್ ಇಪ್ಪತ್ತೆಂಟರಂದು ಬಸವ ಆಕ್ಯೂ ಅಕಾಡೆಮಿಯವರು ಹಮ್ಮಿಕೊಂಡಿರುವಂತಹ ಪೆಂಡುಲಮ್ ಒಂದು ಮಾಯಾ ದೀಪ ಈ ಒಂದು ತರಗತಿಗೆ ಸೇರಿದಾಗ ಇದರ ಬಗ್ಗೆ ಎಲ್ಲ ವಿಷಯಗಳು ಕೂಡ ನಿಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ತಡ ಮಾಡಬೇಡಿ, ಕಾರಣ ನಶಿಸಿ ಹೋಗುತ್ತಿರುವಂತಹ ಒಂದು ಹಳೆಯ ವಿದ್ಯೆಯನ್ನು ಪುನರುತ್ಥಾನ ಮಾಡಿದ ಒಂದು ಕೀರ್ತಿ ನಿಮ್ಮದಾಗತ್ತೆ. ಬನ್ನಿ, ನವೆಂಬರ್ ಇಪ್ಪತ್ತೆಂಟರಂದು ನಾವು ನೀವು ಭೇಟಿಯಾಗೋಣ.